ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. anna bhagya yojaneಯ ಹಣವನ್ನ ನೀವು ಪಡಿಬೇಕಾದ್ರೆ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ನ ಈ ಜಾಗದಲ್ಲಿ ತೆಗೆದುಕೊಂಡು ಹೋಗಿ ಕೊಡಬೇಕು. ಹೌದು ಸ್ನೇಹಿತರೆ, ಇದೀಗ ಬಂದಿರುವಂತಹ ಒಂದು ಹೊಸ ಅಪ್ಡೇಟು, ಕೂಡಲೇ ಈ ಕೆಲಸವನ್ನ ಮಾಡಬೇಕು. ಹೌದು ಸ್ನೇಹಿತರೆ, ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ಏನಿದೆ ಅದನ್ನ ತೆಗೆದುಕೊಂಡೋಗಿ ಈ ಜಾಗದಲ್ಲಿ ಕೊಡಬೇಕು. ಹೌದು ಸ್ನೇಹಿತರೆ, ಈಗ ಈ ರೀತಿ ನೀವು ಮಾಡಿಲ್ಲಪ್ಪ ಅಂತಂದ್ರೆ ಜುಲೈ ಒಂದನೇ ತಾರೀಕಿನಿಂದಾನೇ ಆ, ಕಾಂಗ್ರೆಸ್ ಸರ್ಕಾರ anna bhagya yojaneಯ ಅಕ್ಕಿ ಬದಲು ಹಣವನ್ನ ನಿಮ್ಮ ಅಕೌಂಟ್ಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ನೀವು ಅಕೌಂಟ್ ಡೀಟೇಲ್ಸ್ ನ ಇಲ್ಲಿ ಕೊಟ್ಟಿಲ್ಲಪ್ಪ ಅಂತಂದ್ರೆ ನಿಮ್ಮ ಖಾತೆಗೆ ಹಣ ಬರೋದಿಲ್ಲ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಕಾಂಗ್ರೆಸ್ ಸರ್ಕಾರ ಏನಿದೆ ಒಬ್ಬರಿಗೆ ನೂರ ಎಪ್ಪತ್ತು ರೂಪಾಯಿ ಅಕ್ಕಿ ಬದಲು ನೂರ ಎಪ್ಪತ್ತು ರೂಪಾಯಿ ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮೂವರಿಗೆ ಐದ್ನೂರ ಹತ್ತು ರೂಪಾಯಿ ಮತ್ತೆ ಐದು ಮಂದಿ ಇದ್ರೆ ಎಂಟ್ನೂರ ಐವತ್ತು ರೂಪಾಯಿ ಹಣ ಬರುತ್ತೆ. ಸೊ ಅದಕ್ಕಾಗಿ ನಿಮ್ಮ ಬ್ಯಾಂಕ್ ಡೀಟೇಲ್ಸ್ ನ ತೆಗೆದುಕೊಂಡೋಗಿ ಈ ಜಾಗದಲ್ಲಿ ಕೊಡಬೇಕು. ಹಾಗಾದ್ರೆ ಬನ್ನಿ, ಈ ಒಂದು ಹೊಸ ಅಪ್ಡೇಟ್ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಕಂಪಲ್ಸರಿ ಈ ಒಂದು ಮಾಹಿತಿಯನ್ನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ತಪ್ಪದೆ ಎಲ್ರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಇದೀಗ ಬಂದಿರುವಂತಹ ಒಂದು ಹೊಸ ಅಪ್ಡೇಟು ನಿಮಗೆ ಗೊತ್ತಿರ್ಬೋದು, ಜುಲೈ ಒಂದನೇ ತಾರೀಕಿನಿಂದಾನೇ ಈ ಒಂದು anna bhagya yojaneಯ ಅಕ್ಕಿ ಬದಲು ಹಣವನ್ನ ಕಾಂಗ್ರೆಸ್ ಸರ್ಕಾರ ನೇರವಾಗಿ ರೇಷನ್ ಕಾರ್ಡ್ ನಲ್ಲಿ ಇರುವಂತಹ ಮುಖ್ಯಸ್ಥನ ಅಕೌಂಟ್ಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕೇವಲ ಅಕೌಂಟ್ ಇದ್ರೆ ಸಾಕಾಗೋದಿಲ್ಲ, ಅಂದ್ರೆ ಪಡಿತರ ವಿತರಣೆ ಮಾಡುವಂತ ಅಂಗಡಿಯಲ್ಲಿ ನಿಮ್ಮ ಅಕೌಂಟ್ ಡೀಟೇಲ್ಸ್ ಅಲ್ಲಿ ಇರಬೇಕು. ಅಂದ್ರೆ ರೇಷನ್ ಶಾಪ್ ನಲ್ಲಿ ರೇಷನ್ ಏನ್ ತಾಂಬರ್ಗ್ ಹೋಗ್ತಾರ ಆ ಒಂದು ರೇಷನ್ ಅಂಗಡಿಗಳಲ್ಲಿ ನಿಮ್ಮ ಅಕೌಂಟ್ ಡೀಟೇಲ್ಸ್ ಇರಬೇಕು. ಸೊ ಅದಕ್ಕಾಗಿ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಏನ್ ಮಾಡಿದಪ್ಪ ಅಂತಂದ್ರೆ ನಿಮ್ಮ ಬ್ಯಾಂಕ್ ಡೀಟೇಲ್ಸ್, ಯಾರ ಬ್ಯಾಂಕ್ ಡೀಟೇಲ್ಸ್ ಅಪ್ಪ ಅಂತಂದ್ರೆ ರೇಷನ್ ಕಾರ್ಡ್ ನಲ್ಲಿ ಇರುವಂತ ಮುಖ್ಯಸ್ಥನ ಅಕೌಂಟ್ ಡೀಟೇಲ್ಸ್ ನ ಒಂದು ಜೆರಾಕ್ಸ್ ಅನ್ನ, ಅವರ ಒಂದು ಅಕೌಂಟಿನ ಒಂದು ಜೆರಾಕ್ಸ್ ನ ತೆಗೆದುಕೊಂಡೋಗಿ, ಜೊತೆಗೆ ರೇಷನ್ ಕಾರ್ಡ್ ಕೂಡ ತೆಗೆದುಕೊಂಡೋಗಿ ಆ ಅಕೌಂಟ್ ಡೀಸ್ ಡೀಟೇಲ್ಸ್ ನ ನೀವು ನೀವು ಏನು ರೇಷನ್ ಅನ್ನ ಪಡಿತಾ ಇರ್ತಾರ, ರೇಷನ್ ಅಂಗಡಿ ಇರುತ್ತೆ, ಅಲ್ಲಿ ಹೋಗಿ ಕೊಡ್ಬೇಕು. ಅಂದ್ರೆ ಅತಿ ಶೀಘ್ರದಲ್ಲೇ ಈ ಕೆಲಸ ಪ್ರಾರಂಭ ಆಗುತ್ತೆ ಅಂತ ಕಾಂಗ್ರೆಸ್ ಸರ್ಕಾರ ತಿಳಿಸಿದೆ. ಅಂದ್ರೆ ನಿಮ್ಮ ಒಂದು ಅಕೌಂಟ್ ಡೀಟೇಲ್ಸು ಈ ಒಂದು ಪಡಿತರ ವಿತರಣೆ ಮಾಡುವಂತ ಅಂಗಡಿಗಳಲ್ಲಿ ಇಲ್ಲ ಅಂತೆ. ಸೊ ಎಲ್ಲ ಅಕೌಂಟ್ ಡೀಟೇಲ್ಸ್ ನ ಪಡಿತರ ವಿತರಣೆ ಮಾಡುವಂತ ಅಂಗಡಿಗಳು ಕಲೆಕ್ಟ್ ಮಾಡ್ತವೆ. ತದನಂತರ ಏನು ಆ ಒಂದು ಅಕೌಂಟ್ಗೆ ನೇರವಾಗಿ ಈ ಒಂದು ಅಕ್ಕಿ ಬದಲು ಹಣವನ್ನ ಜಮಾ ಮಾಡ್ತೀವಿ ಅಂತ ಕಾಂಗ್ರೆಸ್ ಸರ್ಕಾರ ಹೊಸ ಅಪ್ಡೇಟ್ ನಲ್ಲಿ ತಿಳಿಸಿದೆ. ಅಂದ್ರೆ ಈ ಒಂದು ಅಕೌಂಟ್ ಡೀಟೇಲ್ಸ್ ನ ಕಲೆಕ್ಟ್ ಮಾಡೋದು ಅತಿ ಶೀಘ್ರ, ಅಂದ್ರೆ ಮೇ ಬಿ ನಾಳೆ ನಾಡಿದ್ರಲ್ಲಿ ಎಲ್ಲ ನಿಮಗೆ ಹೇಳ್ಬೋದು, ಅನೌನ್ಸ್ ಕೂಡ ಮಾಡ್ತಾರೆ. ನಿಮ್ಮ ಅಕೌಂಟ್ ಡೀಟೇಲ್ಸ್ ನ ತೆಗೆದುಕೊಂಡೋಗಿ ಪಡಿತರ ವಿತರಣೆ ಮಾಡುವಂತ ಅಂಗಡಿಗಳಲ್ಲಿ ಕೊಡ್ಬೇಕು. ಅಂದ್ರೆ ರೇಷನ್ ತಗೊಂತಿರಲ್ಲ ಆ ಅಂಗಡಿಗಳಲ್ಲಿ ನೀವು ಕೊಡ್ಬೇಕು. ಅದಕ್ಕೆ ನೀವು ಸ್ವಲ್ಪ ಅಬ್ಸರ್ವ್ ಮಾಡ್ತಾ ಇರಿ, ಯಾವಾಗ ಕೇಳ್ತಾರಂತ. ನೀವು ತೆಗೆದುಕೊಂಡು ಹೋಗಿ ನಿಮ್ಮ ಒಂದು ಅಕೌಂಟಿನ ಡೀಟೇಲ್ಸ್ ನ ನಿಮ್ಮ ಪಡಿತರ ವಿತರಣೆ ಮಾಡುವಂತ ಶಾಪ್ಗಳಲ್ಲಿ ನೀವು ಕೊಟ್ರೆ ಸಾಕು, ನಿಮಗೆ ತದನಂತರ ಈ ಒಂದು ಹಣ ಏನಿರುತ್ತೆ, ಆ anna bhagya yojane ಅಕ್ಕಿ ಬದಲು ಹಣ ಏನಿರುತ್ತೆ ನೇರವಾಗಿ ನಿಮ್ಮ ಖಾತೆಗೆ ಬರುತ್ತೆ. ಸ್ನೇಹಿತರೆ, ಈ ಒಂದು ಸಣ್ಣ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ತಪ್ಪದೇ ಕೂಡಲೇ ಎಲ್ರಿಗೂ ಈ ಒಂದು ಮಾಹಿತಿಯನ್ನ ಶೇರ್ ಮಾಡಿ. ವಿಡಿಯೋನ ನೋಡಿದ್ಕೆ ಧನ್ಯವಾದಗಳು.